Audio Jungle.
Okay sir.
ಸ್ವಾಮಿಯ ಗುಡುಪಲ್ಲಿ ಏನು ರಥೋತ್ಸವ ನಡೀತಾ ಇದೆ ಹಾಗೂ ಜಾತ್ರೆ ಮಹೋತ್ಸವಕ್ಕೆ ಅದ್ದೂರಿಯಾಗಿ ನಾಲ್ಕನೇ ದಿನ ಆಯ್ತು, ನಿಮ್ ಕಡೆ ಇದೆ? ಐದನೇ ದಿನ ಸಂಪೂರ್ಣವಾಗಿ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸಿಲ್ಲಿ. ನಿನ್ನೆ ಕೂಡ ಬಹಳಷ್ಟು ನಾಯಕರು ಬಂದಿದ್ರು, ನಿಮಗೆ ಒಳ್ಳೆ ಹಿತವಚನಗಳು ಹೇಳಿದ್ದಾರೆ. ಅದೇ ರೀತಿ ಈ ಭಾಗದ ಎಲ್ಲ ನಾಯಕರು ಕೂಡ ಪ್ರತಿದಿನ ನಿಮ್ಮ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ಅದೇ ರೀತಿ ಈ ಸುತ್ತಮುತ್ತಲಿನ ಯುವಕರು, ಯುವ ನಾಯಕರು, ಮಹಿಳಾ ನಾಯಕರು, ನಮ್ಮ ಭಾಗದ ಎಲ್ಲಾ ನಾಯಕರು ಕೂಡ ಈ ಕಾರ್ಯಕ್ರಮದಲ್ಲಿ ಎಲ್ಲ ಜಾತಿ ಭೇದ ಇಲ್ಲದೆ, ಯಾವುದೇ ಪಕ್ಷವಿಲ್ಲದೆ ಕೂಡ ಎಲ್ಲರೂ ಕೂಡ ಬಹಳಷ್ಟು ಸಹಕರಿಸಿ ಈ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಇವತ್ತು ಆಗಮಿಸಿರ್ತಕ್ಕಂಥ ನಮ್ಮ ಕೆಪಿಸಿಸಿ ಸದಸ್ಯರಾದಂತ ರಾಮಲಿಂಗ ರೆಡ್ಡಣ್ಣವರೇ ಹಾಗೂ PLD ನಿರ್ದೇಶಕರಾಗಿರ್ತಕ್ಕಂಥ ರಾಜೇಂದ್ರ ಗೌಡ್ರೆ ಹಾಗೂ ಈ ಭಾಗದ ವಕೀಲರು, ಖ್ಯಾತಿ ಸಮಾಜ ಸೇವಕರೆಂದು ನಮ್ಮ ಪ್ರಸಿದ್ಧಿಯಾಗಿರೋ ನಮ್ಮ ಸ್ನೇಹಿತರಾದಂತ ವೇಣು ಅವರೇ ಹಾಗೂ ವೆಂಕಟರೆಡ್ಡಿ ಅವರೇ, ಜೊತೆಗೆ ವೇದಿಕೆ ಮೇಲಿರ್ತಕ್ಕಂಥ ಇನ್ನೊಬ್ಬ ವೆಂಕಟರೆಡ್ಡಿ ಅವರೇ, ನಮ್ಮ ಆಂಕರ್ ಆಗಿ ಆಯೋಜನೆ ಮಾಡ್ತಕ್ಕಂಥ ಇನ್ನೊಬ್ಬ ವೆಂಕಟರೆಡ್ಡಿ ಅವರೇ ಹಾಗೂ ನಮ್ಮ ಮಹೇಂದ್ರ ಸರ್ ಅವರು ಈಗ ತಾನೇ ಕೆಳಗಡೆ ಇಳಿದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇನ್ನು ಆದಿನಾರಾಯಣ ಅವರು ಪ್ಲಸ್ ಕೊತ್ತೂರು ಮಂಜುನಾಥ್ ಅವರು ಬರಬೇಕಾಗಿತ್ತು. ಕೆಲವು ಕಾರ್ಯಕ್ರಮಗಳಿಂದ ತಡವಾಗಬಹುದು, ಬರ್ತಾರೆ. ಇವತ್ತೇನಂತ ಹೇಳಿದ್ರೆ, ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ಇಷ್ಟು ಅದ್ದೂರಿಯಾಗಿ ನಡ್ಸ್ಕೊತಕ್ಕಂತ ನಿಮ್ಮಲ್ಲಿ ನಿಮ್ಮ ಜೊತೆ ಒಬ್ಬ ಮಗನಾಗಿ ಈಗಲೇ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ನಿಮ್ಗೆ ಕೈ ಜೋಡಿಸುತ್ತಾ ಬಂದಿರತಕ್ಕಂತ ನಮ್ಮ ವೇಣು ಅವರಾಗ್ಲಿ, ವೆಂಕಟರೆಡ್ಡಿ ಅವರಾಗ್ಲಿ, ಈ ಭಾಗದಲ್ಲಿ ಸಮಾಜ ಸೇವೆಯನ್ನೇ ಒಂದು ಪಣವಾಗಿ ತೊಡಗಿದ್ದಾರೆ. ಯಾವುದೇ ಕಷ್ಟಗಳಿದ್ರು ಕೂಡ ನಿಮ್ಮಲ್ಲಿ ಬೆರೆತು ನಿಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿತ್ವ ಬಂದುಕೊಂಡು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಭಾಗಿಯಾಗ್ತಾರೆ. ಅದೇ ರೀತಿಯಾಗಿ ನಮ್ಮ ಮಲ್ಲಿಕಾರ್ಜುನ ರೆಡ್ಡಿ ಅವರು ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿದ್ದವರು, ಅವರು ಕೂಡ ಈ ಭಾಗದಲ್ಲಿ ಯಾವುದೇ ಒಂದು ಕಷ್ಟ ಸುಖ ಇದ್ರು ಕೂಡ ಹಂಚಿಕೊಂಡು ಈ ಕಾರ್ಯಕ್ರಮವನ್ನ ಬಹಳಷ್ಟು ಹೆಚ್ಚು ಕಡಿಮೆಯಾಗಿ ಅನುಸರಿಸಿಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿಯಾಗಿ ನಾವು ಸಮಾಜ ಸೇವೆ ಅನ್ನೋದು ಬಹಳ ಮುಖ್ಯ. ಇವತ್ತಿಲ್ಲಿ ಯಾರೇ ಬೆಳೆದಿದ್ರು, ದೊಡ್ಡವರಾಗಿದ್ರು, ನಾಯಕರಾಗಿದ್ರು, ಜನ ಪ್ರತಿನಿಧಿಗಳಾಗಿದ್ರು ಕೂಡ ಸಮಾಜ ನಾನು ಬಹಳಷ್ಟು ವರ್ಷ ವರ್ಷ ನೋಡ್ತಾ ಇದ್ದೇನೆ. ವರ್ಷ ವರ್ಷ ಕೂಡ ಪ್ರತಿದಿನ ಎಷ್ಟನೇ ಹೋಗ್ತಾ ಇದೆ ನಮ್ಮ ಸ್ವಾಮಿ ಅದ್ದೂರಿ ರಥೋತ್ಸವಗಳಾಗ್ಬೋದು, ಕಾರ್ಯಕ್ರಮಗಳು. ಅದೇ ರೀತಿ ಈ ಭಾಗದಲ್ಲಿ ಪ್ರತಿಯೊಬ್ಬರು ಕೂಡ ಸಮಾಜ ಸೇವೆ ಮಾಡಬೇಕು. ಅದೇ ರೀತಿ ಜನಗಳಿಗೆ ಒಂದು ಸಹಾಯ ಮಾಡ್ತಕ್ಕಂತ ಕೆಲಸವನ್ನು ಪ್ರತಿಯೊಬ್ಬರು ಮನಸ್ಸಲ್ಲಿ ಬರಬೇಕು, ಅದನ್ನು ಮಾಡಬೇಕು. ಇವತ್ತು ಈ ದೇವರ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸತತ 5ನೇ ದಿವಸ ನಿಮಗೆ ಜೊತೆಯಲ್ಲಿದ್ದು ಪ್ರತಿಯೊಬ್ಬರನ್ನು ಕರೆದಲ್ಲಿ ಅವರಿಗೆ ಒಂದು ಒಳ್ಳೆ ಸನ್ಮಾನ ಮಾಡಿ ಅವರ ಆಶೀರ್ವಾದವನ್ನು ಕೊಡದು ಮತ್ತೆ ಕೂಡ ಬರ್ತಕ್ಕಂಥ ದಿನಗಳಲ್ಲಿ ಇಂಥ ಒಂದು ಅದ್ದೂರಿಯ ಕಾರ್ಯಕ್ರಮ ಮಾಡಬೇಕು. ಸಮಾಜ ಸೇವೆಯಲ್ಲಿ ಪ್ರತಿಯೊಬ್ಬ ಯುವಕ ಯುವ ಮಿತ್ರರು ಕೂಡ ಭಾಗಿಯಾಗಬೇಕು. ಅದೇ ರೀತಿಯಾಗಿ ಸಮಾಜದಲ್ಲಿ ತೋರಿಸ್ಕೊಂಡ್ಮೇಲೆ ರಾಜಕೀಯವಾಗಿ ಬೆಳಿಬೇಕು, ಆರ್ಥಿಕವಾಗಿ ಬೆಳಿಬೇಕು. ಆಗಿರೋ ಸಾಲದು, ನಿಮ್ಮ ಮನೆಯವರು ಪಕ್ಕದಲ್ಲಿರ್ತಕ್ಕಂಥ ಒಂದೊತ್ತು ಊಟಕ್ಕಿಲ್ದವರನ್ನ ಯಾವತ್ತು ನೀವು ಗಮನಿಸಿ ಅವ್ರಿಗೆ ಕೈ ಚಾಚಿ ಒಂದು ತುತ್ತು ಕೊಡ್ತೀರಾ, ಆವತ್ತು ನಿಮ್ಮ ಮಾನವತ್ವಕ್ಕೆ ಮರ್ಯಾದೆ, ಗೌರವ, ಗುಣ. ದುಡ್ಡು, ಹಣ, ಆಸ್ತಿ ಯಾವತ್ತೂ ಕೆಲಸ ಮಾಡಲ್ಲ. ನಾವು ಮಾಡೋ ಸೇವೆ ಪ್ರತಿಯೊಬ್ಬರಿಗೂ ತಲುಪಬೇಕು ಅಂತ ವ್ಯಕ್ತಿತ್ವ ಉಳ್ತಕ್ಕಂಥವ್ರು ನಿಮ್ಮ ಜೊತೆ ಇರ್ತಕ್ಕಂಥ ನಮ್ಮ ವೇಣು ಆಗಿರ್ಬೋದು, ಅಮರಾಂದ್ರ ಸಾರ್ ಆಗಿರ್ಬೋದು, ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ತಾಲೂಕಿನ ಜನತೆಗೆ ಆ ಸ್ವಾಮಿ ಒಳ್ಳೇದ್ ಮಾಡ್ಲಿ, ಪ್ರತಿ ವರ್ಷ ಕೂಡ ಇದು ವಿಜೃಂಭಣೆಯಿಂದ ಸಾಗಲಿ ಅಂತೇಳಿ ಈ ಒಂದು ಎರಡು ಮಾತಾಡಿ ನನಗೆ ಅವಕಾಶ ಕೊಟ್ಟಂತ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾ ನಾಯಕರಿಗೂ, ಈ ಪಂಚಾಯತಿಯಲ್ಲಿರ್ತಕ್ಕಂಥ ಎಲ್ಲಾ ನಾಯಕರು ಕೂಡ ಒಂದ್ಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.